ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನಾವು Alight Motion full project link ಹಾಕಿರ್ತೀವಿ. ಅದಕ್ಕೂ ಲಿಂಕ್ ಯಾವ ರೀತಿ ಗೆಟ್ ಮಾಡ್ಕೋಬೇಕಂತ ಹೇಳ್ಕೊಡ್ತೀನಿ, ಯಾವ ರೀತಿ ತೆಗೆದುಕೋಬೇಕಂತ. ಇಲ್ಲಿ ಡಿಸ್ಕ್ರಿಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಲಿಂಕ್ ಫುಲ್ ಪ್ರಾಜೆಕ್ಟ್ ಲಿಂಕ್ ಅಂತ ಕೊಟ್ಟಿರ್ತೀನಿ. ಅದು ಕೆಲವ್ರಿಗೆ ಬಂದಿರಲ್ಲ, ಕೆಲವ್ರಿಗೆ ಅನ್ನೋದೇನು ಎಲ್ಲರಿಗೂ ಬಂದಿರಲ್ಲ. ಅದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ ಅದು ಬಂದಿರಲ್ಲ. ನಿಮ್ಗೆ ಇನ್ನೊಂದು ಸೊಲ್ಯೂಷನ್ ಹೇಳ್ಕೊಡ್ತೀನಿ, ಬನ್ನಿ. ನಮ್ಮ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ವೀಡಿಯೋಸು, ಶಾರ್ಟ್ಸು ಮತ್ತು ಕಮ್ಯುನಿಟಿ ಅಂತ ಇರುತ್ತಲ್ಲ ಲಾಸ್ಟಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ತಮ್ಲೈನ್ ನೋಡ್ಬೋದು. ಯಾವ ಇದು ಯಾವ್ಯಾವ ತಮ್ಲೈನ್ಗೆ ಆ ಲಿಂಕ್ ಹಾಕಿ ಕೊಟ್ಟಿರ್ತೀನಿ. ಇಲ್ಲಿ ತಮ್ನೇಲ್ ನೋಡಿಬಿಟ್ಟು ಇದು ತಮ್ನೇಲ್ ಮೇಲೆ ಒಂದು ಲಿಂಕ್ ಕೊಟ್ಟಿರ್ತೀನಿ, ಇಲ್ಲಿ ನೋಡ್ತಿರ್ಬೋದು ನೀವು. ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಡೈರೆಕ್ಟಾಗಿ ಅಲೈಟ್ ಮೋಷನ್ಗೆ ಇಂಪೋರ್ಟ್ ಆಗುತ್ತೆ. ಅದು ಅಲೈಟ್ ಮೋಷನ್ಗೆ ಇಂಪೋರ್ಟ್ ಆಗುತ್ತೆ. ನೋಡ್ಕೋಬೋದು ನೀವು. ಅಲೈಟ್ ಮೋಷನ್ಗೆ ಇಂಪೋರ್ಟ್ ಅಂತ ಇಂಪೋರ್ಟ್ ಅಂತ ಆಗುತ್ತೆ. ಇಂಪೋರ್ಟ್ ಅಂತ ಕೊಡಿ, ಇಂಪೋರ್ಟ್ ಆಗುತ್ತೆ ಅದು. ಈ ರೀತಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಕಂಟಿನ್ಯೂ ಟು ಟೈಮ್ ಲೈನ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಷ್ಟು ಫು ಇಂಟರ್ಫೇಸ್ ಈ ರೀತಿ ಬಂದಿರುತ್ತೆ ನಿಮಗೆ. ಎಡಿಟ್ ಮಾಡ್ಕೊಡೋದು ಯಾವ ರೀತಿ ಅಂತ ವೀಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಓನ್ಲಿ ಫೋಟೋ ರಿಪ್ಲೇಸ್ ಇರುತ್ತೆ. ಈ ರೀತಿ ಇಂಪೋರ್ಟ್ ಮಾಡ್ಕೊಳ್ಳಿ ಫುಲ್ ಪ್ರಾಜೆಕ್ಟ್ನ, ಯಾವುದೇ ರೀತಿ ಪ್ರಾಬ್ಲಮ್ ಬರೋಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.